ನೋಡಿ, ನಮಗೆ ಎಲ್ಲಿ ಗೌರವ ಇಲ್ವೋ, ನಮಗೆ ಎಲ್ಲಿ ಮರ್ಯಾದೆ ಇಲ್ವೋ, ನಮ್ಮ ವ್ಯಕ್ತಿತ್ವಕ್ಕೆ ಎಲ್ಲಿ ಒಂದು ಬೆಲೆ ಇಲ್ವೋ, ನಾವು ಆ ಜಾಗದಲ್ಲಿ ಇರಬಾರ್ದು ಅಂತ. ನೋಡಿ, ಅದಕ್ಕೆ ನಮ್ಮಲ್ಲೊಂದು ಮಾತಿದೆ, ನೀವು ಸರಿದಾರಿಯಲ್ಲೇ ಇದ್ದೀರಾ, ನೀವು ಕೆಟ್ಟದ್ದೇನನ್ನೂ ಮಾಡ್ತಾ ಇಲ್ಲ, ನೀವು ತುಂಬ ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದ್ದೀರಿ. ಆದರೆ ನಿಮ್ಮ ಬೆಳವಣಿಗೆಯನ್ನು ಸಹಿಸದ ಒಂದಷ್ಟು ಜನ ನಿಮ್ಮನ್ನು ತುಳಿಬೇಕು, ನಿಮ್ಮನ್ನು ಏನಾದರೂ ಮಾಡಿ ಜನರ ದೃಷ್ಟಿಕೋನದಲ್ಲಿ ನಿಮ್ಮನ್ನು ಕೆಟ್ಟವರನ್ನಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ತುಂಬ ಪ್ರಯತ್ನಗಳನ್ನು ಮಾಡ್ತಾರೆ, ಖಂಡಿತ ಮಾಡ್ತಾರೆ. ಆದರೆ ಅದು ಯಾವುದೂ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಅಂದರೆ ನೋಡಿ, ನಿಮ್ಮ ಬೆಳವಣಿಗೆಯ ಸಮಯದಲ್ಲಿ ನಿಮಗೆ ಶತ್ರುಗಳು ಜಾಸ್ತಿ ಆಗೋದು. ಇದೇನು ಸರ್, ನನ್ನ ಪಾಡಿಗೆ ನಾನು ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದ್ದರೆ ಈ ಜನ ಹೀಗೆ ನನ್ನನ್ನು ಕಾಲೆಳೀತಾರೆ, ಹೀಗೆ ನನ್ನನ್ನು ಸಿಗಾಕ್ಸೋ ಪ್ರಯತ್ನ ಮಾಡ್ತಾರೆ, ಹೀಗೆ ನನಗೆ ಕೇಡು ಬಗ್ ಬ ಬಗ್ಗಿಸ್ತಾ ಇದ್ದಾರೆ. ಏನು ಸರ್, ನಾನು ಯಾರಿಗೂ ಏನೂ ಮೋಸ ಮಾಡಿಲ್ಲ, ನಾನು ಯಾರಿಗೂ ಏನೂ ತಪ್ಪು ಮಾಡಿಲ್ಲ, ಯಾಕೆ ಸರ್ ನನಗೆ ಹೀಗೆ? ಈ ಪ್ರಶ್ನೆ ಬಹಳಷ್ಟು ಜನ ಕೇಳೋದು. ನಾನು ಯಾರಿಗೂ ಏನೂ ಮೋಸ ಮಾಡಿಲ್ಲ, ನನಗೆ ಯಾಕೆ ಈ ಥರ ಆಗ್ತಾ ಇದೆ? ನಾನು ಕಷ್ಟಪಡ್ತಾ ಇದ್ದೀನಿ, ಶ್ರಮ ಪಡ್ತಾ ಇದ್ದೀನಿ, ಭಗವಂತ ನನಗೆ ಕೊಟ್ಟಿದ್ದಾನೆ, ನಾನು ಬೆಳೀತಾ ಇದ್ದೀನಿ. ಈ ಬೆಳವಣಿಗೆಯನ್ನು ಸಹಿಸದೆ ಯಾಕೆ ಇವರು ಹೀಗೆ ನನ್ನ ಜೊತೆ ನಡ್ಕೊಳ್ತಿದ್ದಾರೆ ಈ ಸಮಾಜ ಅಥವಾ ಈ ಜನ? ಹೀಗನ್ಸೋದು ಹೌದು. ಇದಕ್ಕೊಂದು ಕತೆ ಹೇಳ್ತೀನಿ ನೋಡಿ. ನಮಗೆ ಮರ್ಯಾದೆ ಸಿಗದ ಜಾಗದಲ್ಲಿ ಅಥವಾ ಯಾಕೋ ಒಂದು ಕುಟುಂಬ, ಒಂದು ಸಮಾಜ ಅಥವಾ ಒಂದು ಸಂಸ್ಥೆ ನಾನೇನೋ ತಪ್ಪು ಮಾಡದೆ ಸುಮ್ಮ ಸುಮ್ಮನೆ ನನ್ನ ಮೇಲೆ ತುಂಬ ಅನುಮಾನ ಪಡ್ತು, ತುಂಬ ಕೆಟ್ಟದಾಗಿ ನಡೆಸ್ಕೊಳ್ತು ಅಂದರೆ ತಕ್ಷಣ ಅಲ್ಲಿಂದ ನಾವು ಜಾಗ ಖಾಲಿ ಮಾಡಬೇಕು. ನೋಡಿ, ನಿಮ್ಮ ಸ್ವಾಭಿಮಾನವನ್ನು ಮಾರಿಕೊಂಡು ನೀವೆಷ್ಟೇ ಕೋಟಿ ಸಂಪಾದಿಸಿದ್ರೂ ಕೂಡ ಅದೊಂದು ಬದುಕಲ್ಲ. ಸ್ವಾಭಿಮಾನ ಮುಖ್ಯ, ಸೆಲ್ಫ್ ರೆಸ್ಪೆಕ್ಟ್. ಸಮಾಜ ನಿಮಗೆ ಗೌರವ ಕೊಡುತ್ತೋ ಇಲ್ವೋ ಅದು ಸೆಕೆಂಡ್ರಿ. ಸ್ವಯಂ ನಿಮಗೆ ನೀವು ಗೌರವ ಕೊಟ್ಟುಕೊಳ್ಬೇಕು. ನೀವು ಸರಿಯಾದ ದಾರಿಯಲ್ಲಿ ಇದ್ದೀರಿ ಅಂತ ಸ್ವಯಂ ನಿಮಗನ್ಸ್ಬೇಕು. ನಾನು ಯಾರಿಗೂ ಕಣ್ಣೀರು ಹಾಕ್ಸಿಲ್ಲಪ್ಪ, ಈ ದಿನ ನಾನು ಯಾರಿಗೂ ಮೋಸ ಮಾಡಲಿಲ್ಲ ಅಂತ ಸ್ವಯಂ ನಿಮಗೆ ನಿಮ್ಗನ್ಸಿದ್ರೆ, ನಿಮ್ಮ ಬಗ್ಗೆ ನಿಮಗನ್ಸಿದ್ರೆ ಅದು ಸೆಲ್ಫ್ ರೆಸ್ಪೆಕ್ಟ್ ಹೆಚ್ಚಾಗಲಿಕ್ಕೆ ಕಾರಣವಾಗುತ್ತೆ. ಆತ್ಮವಿಶ್ವಾಸ. ಒಂದು ವೇಳೆ ನೀವು ಯಾರಿಗಾದ್ರೂ ಕಣ್ಣೀರು ಹಾಕ್ಸಿದ್ರಿ, ಯಾರಿಗೂ ಸುಮ್ಮನೆ ಹೊಡೆದು ಬಿಟ್ರಿ, ಯಾರಿಗೂ ಬೇಜಾರು ಮಾಡಿಬಿಟ್ರಿ ಅಂದಾಗ ಖಂಡಿತ ನಿಮಗೆ ಮನಃಶಾಂತಿ ಅಥವಾ ಮನಸ್ಸಾಕ್ಷಿ ಅಂತ ಇದ್ದರೆ ಅದು ನಿಮಗೆ ಚುಚ್ಚಬೇಕು. ಅಯ್ಯೋ ಪಾಪ ಕಣೆಯ, ನಾನು ನನಗೆ ಏನು ಜಿಮ್ ಬಾಡಿ ಇದೆ ಅಂತಲೋ, ಅಥವಾ ನನಗೆ ಇನ್ಫ್ಲೂಯೆನ್ಸ್ ಇದೆ ಅಂತಲೋ, ಅಥವಾ ನನಗೆಲ್ಲ ದೊಡ್ಡ ದೊಡ್ಡವ್ರು ಗೊತ್ತು ಅಂತಲೋ, ಅಥವಾ ನಾನು ಏನು ಮಾಡಿದ್ರೂ ನಡೆಯುತ್ತೆ ಅನ್ನೋ ಭಾವನೆಯಲ್ಲೋ ಪಾಪ ನಾನು ಅವನ ಮೇಲೆ ಕೈ ಮಾಡಿಬಿಟ್ನಲ್ಲ, ಇದು ತಪ್ಪು ಅಂತ ಮನಸ್ಸಾಕ್ಷಿ ಇದ್ದವ್ರಿಗೆ ಖಂಡಿತ ಅನಿಸುತ್ತೆ.
ಇಲ್ಲ ನಾನು ಇರೋದೇ ಹೀಗೆ ಅನ್ನುವ ಅಹಂಕಾರ ಇರೋರು ಹಾಗೇ ಅದನ್ನು ಮುಂದುವರಿಸ್ತಾರೆ. ಮುಂದೆ ಕಾಲದ ಹೊಡೆತ ಅವ್ರಿಗೋಸ್ಕರ ಕಾಯ್ತಾ ಇರುತ್ತೆ. ನೀವು ದುರ್ಬಲರಿಗೆ ಹೊಡಿಬಹುದು. ಒಬ್ಬ ಸದೃಢವಾದ ಮನುಷ್ಯ, ಒಬ್ಬ ಅಹಂಕಾರಿ ಮನುಷ್ಯ, ಒಬ್ಬ ದವಲತ್ತಿನ ಮನುಷ್ಯ ದುರ್ಬಲರ ಮೇಲೆ ಕೈ ಮಾಡಬಹುದು, ದುರ್ಬಲರನ್ನು ಹೆದರಿಸಬಹುದು. ನೀವು ಶಕ್ತಿಶಾಲಿ ಮನುಷ್ಯರು ಅನಿಸಿಕೊಂಡಿರುವ ನೀವು ದುರ್ಬಲರನ್ನು ನೀವು ಹೊಡೆದ್ರೆ ನಿಮ್ಮನ್ನು ಹೊಡೆಯೋದಿಕ್ಕೆ ಒಬ್ಬ ಸದೃಢವಾದ ವ್ಯಕ್ತಿಯನ್ನ ಭಗವಂತ ಸ್ವಯಂ ನೇಮಿಸಿರ್ತಾನೆ ಅಥವಾ ಭಗವಂತನೇ ಸ್ವಯಂ ನಿಮ್ಮನ್ನು ಹೊಡಿತಾನೆ. ಭಗವಂತ ನಿಮಗೆ ಹೊಡೆಯುವಷ್ಟು ಕೆಟ್ಟವನ? ಭಗವಂತ ನಿಮಗೆ ಹೊಡಿಲಿಲ್ಲ. ನೀವು ಈ ಹಿಂದೆ ದುರ್ಬಲರ ಮೇಲೆ, ಸಾಧುಗಳ ಮೇಲೆ, ಮುಗ್ಧರ ಮೇಲೆ ಏನು ಕೈ ಮಾಡಿದ್ರಿ, ಬಡವರ ಮೇಲೆ ಏನು ದೌರ್ಜನ್ಯ ಮಾಡಿದ್ರಿ, ಅದಕ್ಕೆ ಪ್ರತಿಫಲವನ್ನು ಕೊಟ್ಟ ಅಷ್ಟೇ. ಭಗವಂತ ನಿಮಗೇನೂ ಮಾಡಿಲ್ಲ, ನಿಮ್ಮ ಕರ್ಮಕ್ಕೆ ಪ್ರತಿಫಲ ಕೊಟ್ಟ. ಭಗವಂತ ನಿಮ್ಮನ್ನು ಆಶೀರ್ವದಿಸುವುದೂ ಇಲ್ಲ, ಭಗವಂತ ನಿಮ್ಮನ್ನು ಶಪಿಸುವುದೂ ಇಲ್ಲ. ಕೇವಲ ಭಗವಂತ ನಿಮ್ಮ ಕರ್ಮಗಳಿಗೆ ಫಲವನ್ನಷ್ಟೇ ಲೆಕ್ಕವನ್ನು ಎಲ್ಲೂ ತಪ್ಪದ ಹಾಗೆ ಚುಕ್ತ ಮಾಡ್ತಾ ಹೋಗ್ತಾನೆ. ಹಾಗಾದರೆ ಭಗವಂತನನ್ನು ಪೂಜಿಸುವುದರಲ್ಲಿ ಏನು ಅರ್ಥವಿದೆ? ಭಗವಂತನನ್ನು ಪೂಜಿಸುವುದರಿಂದ ನಿಮಗೆ ಲಾಭವಾಗುವುದಿಲ್ಲ, ಅಥವಾ ಭಗವಂತನನ್ನು ಪೂಜಿಸುವುದರಿಂದ ನಿಮಗೆ ಯಾವ ಕೆಲಸಗಳು ಸಿದ್ಧಿಸುವುದಿಲ್ಲ. ಕೇವಲ ಕೇವಲ ಭಗವಂತ ನಿಮ್ಮನ್ನು ಸನ್ಮಾರ್ಗದತ್ತ ಮುನ್ನಡೆಯಲಿಕ್ಕೆ ಒಂದು ದೊಡ್ಡ ಪ್ರೋತ್ಸಾಹ ಅಥವಾ ಶಕ್ತಿಯನ್ನು ಕೊಡ್ತಾನೆ. ನೀವು ಯಾರನ್ನೂ ಕೊಲೆ ಮಾಡಿ ಬಂದು ಇಲ್ಲಿ ಯಜ್ಞ ಯಾಗಗಳನ್ನು ಮಾಡಿಸಿ, ಅಯ್ಯೋ ದೇವರೇ ನನ್ನನ್ನು ಕಾಪಾಡಪ್ಪ ಅಂದರೆ, ನೀನು ಕೊಲೆ ಮಾಡಿ ಬಂದಿರೋ ನನ್ನ ಯಜ್ಞ ಯಾಗಾದಿ ಮಾಡಿಬಿಟ್ಟಿದ್ದೀಯಾ ಅಂತ ದೇವರು ನಿನ್ನನ್ನು ಕ್ಷಮಿಸೋದಾದರೆ ಆತನನ್ನು ನಾನು ದೇವರು ಅಂತ ಯಾಕನ್ಬೇಕು? ನೆನ್ಪಿಟ್ಕೊಳ್ಳಿ, ನೀವು ದೇವರಿಗೆ ಅದೆಷ್ಟು ಸಾವಿರ ಗಂಧಕಡ್ಡಿ ಹಚ್ಚಿ, ನೀವು ಅದೆಷ್ಟು ಸಾವಿರ ಕಾಯಿ ಹೊಡೀರಿ, ಅದೆಷ್ಟು ಸಾವಿರ ಹೂಮಾಲೆಯನ್ನು ಹಾಕಿ, ದೇವರು ನಿಮ್ಮ ಕರ್ಮಗಳ ಫಲವನ್ನು ಹೊರತುಪಡಿಸಿ ನಿಮಗೆ ಬೇರೆ ಏನನ್ನೂ ಕೊಡುವುದಿಲ್ಲ. ಕೆಟ್ಟದ್ದು ಮಾಡಿದವರಿಗೆ ಒಳ್ಳೆಯದನ್ನು ಯಾವತ್ತೂ ಕೊಡಲ್ಲ, ಒಳ್ಳೆಯದನ್ನು ಮಾಡಿದವರಿಗೆ ಕೆಟ್ಟದ್ದನ್ನು ಯಾವತ್ತೂ ಕೊಡುವುದಿಲ್ಲ. ನಿಮ್ಮ ಪಾಪಕರ್ಮಗಳಿಗೆ ಪಾಪದ ಫಲ, ಪುಣ್ಯಕರ್ಮಗಳಿಗೆ ಪುಣ್ಯದ ಫಲ ಖಂಡಿತ ಅದು ಎಲ್ಲೂ ಹಳಿ ತಪ್ಪದ ಹಾಗೆ, ಎಲ್ಲೂ ಅದು ಮಿಸ್ ಆಗದ ಹಾಗೆ ನಿಮಗೆ ಪಕ್ಕಾ ಚುಪ್ತ ಮಾಡ್ತಾನೆ ಭಗವಂತ. ಅದಕ್ಕೆ ಸ್ವಲ್ಪ ಸಮಯ ಹಿಡಿಬೋದು. ಆದರೆ ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ನಿಮ್ಮ ಬಗ್ಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂದರೆ ಸ್ವಯಂ ಆತ್ಮವಿಶ್ವಾಸ ನಿಮಗಿದೆ. ನೀವು ಯಾರಿಗೂ ದ್ರೋಹ ಮಾಡಿಲ್ಲ, ನೀವು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ. ಆದರೂ ಸಮಾಜ ನಿಮ್ಮೊಂದಿಗೆ ಅತ್ಯಂತ ಕೆಟ್ಟದಾಗಿ ನಡ್ಕೊಳ್ತಿದೆ ಅಂತ ಗೊತ್ತಾದಾಗ, ಎಲ್ಲಿ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆಯಾಗುತ್ತೋ, ಎಲ್ಲಿ ನಿಮ್ಮ ಸ್ವಾಭಿಮಾನಕ್ಕೆ ಬೆಲೆ ಇರುವುದಿಲ್ಲವೋ ಆ ಜಾಗದಲ್ಲಿ ಉಳಿಯುವುದರಿಂದ ನಿಮ್ಮ ಬದುಕನ್ನು ಸ್ವಯಂ ನೀವು ಭ್ರಷ್ಟ ಮಾಡ್ಕೊಳ್ತೀರಾ.
ನೋಡಿ, ಹೀಗೆ ಒಬ್ಬ ಸನ್ಯಾಸಿಯ ಕತೆ ಹೇಳ್ತಿದ್ರು ನಮ್ಮ ಗುರುಗಳು. ಒಂದು ಊರು, ಆ ಊರಿನ ಹೊರಭಾಗಕ್ಕೆ ಒಬ್ಬ ಸನ್ಯಾಸಿ ಬಂದು ಒಂದು ಪುಟ್ಟ ಆಶ್ರಮ ಕಟ್ಟಿಕೊಂಡು ವಾಸ ಮಾಡ್ಲಿಕ್ಕೆ ಶುರು ಮಾಡ್ದ. ಆ ಸನ್ಯಾಸಿ ಆ ಊರಿನ ಆ ಹೊರಭಾಗಕ್ಕೆ ಯಾವಾಗ ಬಂದ ಅಂತ ಊರಿನ ಜನಕ್ಕೆ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ಬಂದ, ಒಂದು ಪುಟ್ಟ ಆಶ್ರಮ ಕಟ್ಟಿಕೊಂಡ, ಒಂದಷ್ಟು ಜನ ಶಿಷ್ಯರಿದ್ರು. ಒಂದು ಪುಟ್ಟ ಆಶ್ರಮ ಕಟ್ಟಿಕೊಂಡು ಶಿಷ್ಯರ ಜೊತೆ ಆ ಸನ್ಯಾಸಿ ಬದುಕ್ತಾ ಇದ್ದ. ಜೊತೆಗೆ ಆ ಊರಿನವರಿಗೆ, ಓಹ್, ಅಲ್ಲಿ ಒಬ್ಬರು ಸನ್ಯಾಸಿಗಳಿದ್ದಾರೆ ಅಂತ ಗೊತ್ತಾಯಿತು. ಆ ಊರಿನ ಅಷ್ಟೂ ಜನ ಆ ಸನ್ಯಾಸಿಯನ್ನ ಇಷ್ಟಪಟ್ಟರು ಅಂತ ಏನಿಲ್ಲ. ಆದರೂ ಕೂಡ ಆ ಸನ್ಯಾಸಿ ತನ್ನ ತಪಶಕ್ತಿಯಿಂದ ತುಂಬ ಹೆಸರು ಮಾಡ್ದ. ಊರಿನ ಅನೇಕ ಜನರು, ಬಡವರು, ಕಷ್ಟದಲ್ಲಿರೋರು ಬಂದು ಪರಿಹಾರಕ್ಕೋಸ್ಕರ, ನೆಮ್ಮದಿಗೋಸ್ಕರ ಆ ಆಶ್ರಮದಲ್ಲಿ ಕೂರ್ತಾ ಇದ್ರು. ಆ ಸನ್ಯಾಸಿಗಳಿಂದ ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ, ಸಲಹೆಯನ್ನು ಪಡ್ಕೊಳ್ಳಿಕ್ಕೆ ಬರ್ತಾ ಇದ್ರು. ಹೀಗೆ ನಡೀತಾ ಇತ್ತು. ಆದರೆ ನೋಡಿ, ಆ ಸನ್ಯಾಸಿಯನ್ನ ಒಂದಷ್ಟು ಜನ ಪ್ರೀತಿಯಿಂದ ದೇವರ ರೀತಿ ನೋಡ್ತಾ ಇದ್ರು, ಹೌದು. ಆದರೆ ಆ ಊರಿನ ಇನ್ನೊಂದಷ್ಟು ಜನ ಅದು ಹಾಗೆ ಎಲ್ಲ ಜನರು ಒಬ್ಬನ ಹತ್ರ ಹೋಗಿ ಅತ್ಯಂತ ಪ್ರೀತಿಯಿಂದ ಶರಣಾಗ್ತಿದ್ದಾರೆ ಎಂದಾಗ ಅಲ್ಲಿ ತಕ್ಷಣ ಶತ್ರುಗಳು ಉಟ್ಕೊಳ್ತಾರೆ. ಏನು ಜನ ಎಲ್ಲ ಅವನ ಹತ್ರ ಹೋಗೋದೇನು, ಊರಲ್ಲಿ ಯಾರು ಪಂಡಿತರೇ ಇಲ್ವಾ, ಅವನ ಹತ್ರನೇ ಯಾಕೆ ಹೋಗಬೇಕು? ಹೀಗೆ ಒಂದಷ್ಟು ಶತ್ರು ವರ್ಗ ಉಟ್ಕೊಳ್ತು. ಅವರಿಗೀಗ ಒಂದೇ ಉದ್ದೇಶ, ಏನು? ಏನಾದರೂ ಮಾಡಿ ಈ ಸನ್ಯಾಸಿಗೆ ಕಳಂಕವನ್ನು ಹೊರಿಸಿ ಈ ಊರಿನಿಂದ ಓಡಿಸಬೇಕು. ಈಗ ಆ ಸನ್ಯಾಸಿಯ ದಿನನಿತ್ಯದ ದಿನಚರಿ ಹೇಗಿತ್ತು ಅಂದರೆ, ಬೆಳಗ್ಗೆ ಎದ್ದೇಳೋದು, ತನ್ನ ನಿತ್ಯ ಕರ್ಮಗಳನ್ನು ಮುಗಿಸಿ, ಸಂಧ್ಯಾ ವಂದನೆಯನ್ನು ಮುಗಿಸಿ, ಧ್ಯಾನ ಅಥವಾ ಆ ವಿಧಿವಿಧಾನಗಳನ್ನು ಮುಗಿಸಿ, ಶಿಷ್ಯರ ಜೊತೆ ಊರೊಳಗಡೆ ಹೋಗಿ ಭಿಕ್ಷೆ ಬೇಡ್ಕೊಂಡು ಬಂದು ಅದನ್ನು ಊಟ ಮಾಡಿ ಮತ್ತೆ ಧ್ಯಾನಕ್ಕೆ ಕೂತ್ಕೊಳ್ಳೋದು, ಬಂದಂತಹ ಜನರಿಗೆ ಸಾಂತ್ವನ ಹೇಳೋದು ಅಥವಾ ಪರಿಹಾರವನ್ನು ನೀಡೋದು, ಹೀಗೆ ಪಾಠಗಳನ್ನು ಬೋಧನೆ ಮಾಡೋದು, ಹೀಗೆ ಸನ್ಯಾಸಿ ಒಂದು ದಿನಚರಿ. ಈಗ ಊರಿನ ಒಂದು ವರ್ಗ ಈ ಸ್ವಾಮೀಜಿಯನ್ನ ಅಥವಾ ಈ ಸನ್ಯಾಸಿಯನ್ನು ಹೇಗಾದರೂ ಮಾಡಿ ಓಡಿಸಬೇಕು ಅಂತ ನಿರ್ಧಾರ ಮಾಡ್ತು. ಆಗ ನಿರ್ಧಾರ ಮಾಡಿದಾಗ ಅವರು ಮಾಡಿದ ಮೊದಲ ಕೆಲಸ ಏನು? ಇವತ್ತಿನ ಕಾಲದಲ್ಲಿ ಆಗ್ತಾ ಇರೋ ಕೆಲಸವೇ ಅವತ್ತೂ ಆಯಿತು. ಏನು? ಊರಿನ ಒಂದಷ್ಟು ಜನ ಚೆನ್ನಾಗಿರೋ ಹೆಣ್ಮಕ್ಳನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ನೋಡ್ರಮ್ಮ, ಒಂದು ಕೆಲಸ ಮಾಡಿ, ಆ ಸನ್ಯಾಸಿಯ ಮೇಲೆ ನೀವೊಂದು ಕಂಪ್ಲೇಂಟ್ ಕೊಡಿ, ನನಗೆ ಈ ಥರ ಮಾಡ್ದ, ನನಗೆ ಆ ಥರ ನೋಡ್ದ, ಏನೇನೋ ಹೇಳಿ ಸುಮ್ಮನೆ ಒಂದು ಕಂಪ್ಲೇಂಟ್ ಕೊಡಿ, ನಿಮಗಿಷ್ಟು ಹಣ ಕೊಡ್ತೀವಿ ಅಂತ ಆ ಹೆಣ್ಣು ಮಕ್ಕಳನ್ನು ಕೇಳ್ಕೊಂಡ್ರು. ಆದರೆ ಪಾಪ ಆ ಹೆಣ್ಣುಮಕ್ಕಳು ಹೇಳಿದ್ರು, ನೋಡಿ ಆ ಸನ್ಯಾಸಿಗಳು ಪಾಪ ದೇವರಂಥವ್ರು, ಅವರು ನಮ್ಮನ್ನು ಕಣ್ಣೆತ್ತಿಯೂ ನೋಡುವುದಿಲ್ಲ, ಅಂಥವ್ರ ಮೇಲೆ ನಾವು ಆಪಾದನೆ ಹೊರಿಸಿದ್ರೆ ಭಗವಂತ ಮೆಚ್ಚುತ್ತಾನ, ನಾವೀ ಕೆಲಸ ಮಾಡುವುದಿಲ್ಲ, ಕ್ಷಮಿಸಿ ಅಂತ ಅವರು ಹೊರಟೋದ್ರು. ಈ ಪ್ಲಾನು ವರ್ಕೌಟ್ ಆಗಲಿಲ್ಲ. ಏನು ಮಾಡೋದು? ಸರಿ ಆಯಿತು, ಇನ್ನೊಂದು ಪ್ಲಾನ್. ಅಂದರೆ ನಿಮ್ಮನ್ನು ಏನಾದರೂ ಮಾಡಿ ತುಳಿಲೇಬೇಕು ಅಂತ ನಿಂತಿರೋರು ನಿಮ್ಮಲ್ಲೇನೋ ಸತ್ಯ ಇದೆ, ನಿಮ್ಮನ್ನು ನೇರವಾಗಿ ಬಂದು ಎದುರಿಸ್ಲಿಕ್ಕೆ ಆಗಲ್ಲ, ಆದರೆ ಅಪಪ್ರಚಾರ ಮಾಡಬೇಕು, ಅದೊಂದೇ ದಾರಿ. ಅಂದರೆ ಕೈಲಾಗದವನ ಕೊನೆಯ ಅಸ್ತ್ರ ಅಪಪ್ರಚಾರ. ನಿಮ್ಮ ಬಗ್ಗೆ ಕೆಟ್ಟದ್ದನ್ನು ಹೇಳ್ಕೊಡ್ಬೇಕು, ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಹೇಳ್ಕೊಡ್ಬೇಕು. ಅದೇ ಥರ ಈ ಸನ್ಯಾಸಿಯ ವಿಚಾರದಲ್ಲಿ ಹೆಣ್ಣು ಮಕ್ಕಳನ್ನು ಕೆಟ್ಟದಾಗ ನೋಡ್ತಿದ್ದಾನೆ, ಹೆಣ್ಣು ಮಕ್ಕಳ ಮೇಲೆ ಕೆಟ್ಟ ಕಣ್ಣಾಕ್ತಿದ್ದಾನೆ, ಒಂದು ದೊಡ್ಡ ಕಾಮುಕ ಅಂತ ಏನೋ ಹೇಳಿ ಅವನನ್ನು ಓಡಿಸೋಣ ಅಂತ ಅಂದುಕೊಂಡ್ರು. ಪಾಪ ಆ ಹೆಣ್ಣು ಮಕ್ಕಳು ಧರ್ಮವನ್ನು ಮೀರಲಿಲ್ಲ. ಪಾಪ ಆ ಸ್ವಾಮೀಜಿಗಳು, ಆ ಸನ್ಯಾಸಿಗಳು ಬಹಳ ಒಳ್ಳೆಯವರು, ಅವರು ಕಣ್ಣೆತ್ತಿಯೂ ನೋಡೋದಿಲ್ಲ, ಅವರು ನಮ್ಮನ್ನು ಪ್ರೀತಿಯಿಂದ ಅಮ್ಮ ತಾಯಿ ಅಂತ ಮಾತಾಡಿಸ್ತಾರೆ, ಅವ್ರ ಮೇಲೆ ನಾವು ಅಂತ ಕಂಪ್ಲೇಂಟ್ ಕೊಡೋದಾ? ಇಲ್ಲ, ದೇವರು ಮೆಚ್ಚಲ್ಲ, ನಾವು ಅದನ್ನು ಮಾಡಲ್ಲ ಅಂತ ಹೋದರು. ಸರಿ, ಈಗ ಎರಡನೇ ಪ್ಲ್ಯಾನ್ ಆಪ್ಷನ್ ಬಿ ಏನಿತ್ತು ಅವ್ರಿಗೆ? ಇದ್ದಕ್ಕಿದ್ದ ಹಾಗೆ ಒಂದು ದಿನ ಆ ಸನ್ಯಾಸಿಗಳು ಊರೊಳಗಡೆ ಹೋಗಿ ಭಿಕ್ಷೆ ಎತ್ತುತ್ತಾ ಇದ್ರು. ಹಾಗೆ ಒಂದು ಮನೆಯ ಮುಂದೆ ಭವತಿ ಭಿಕ್ಷಾಂದೇಹಿ ಅಂತ ನಿಂತಿದ್ರು. ಆ ಊರಿನ ಜನ ಎಲ್ಲ ಅಲ್ಲೇ ಓಡಾಡ್ತಾ ಇದ್ರು. ಒಟ್ಟಿನಾಗ ಎಲ್ಲ ಒಂದು ಜನಸಂದಣಿ ಇತ್ತು. ಇದ್ದಕ್ಕಿದ್ದ ಹಾಗೆ ಒಬ್ಬ ದುಷ್ಟ ಬಂದ, ಆ ಸನ್ಯಾಸಿ ಕಡೆ ಕೈ ತೋರಿಸ್ದ. ಅಯ್ಯೋ, ಈ ಕಪಟಿಯನ್ನ ಯಾರೂ ನಂಬಬೇಡಿ, ಯಾಕೆ ಗೊತ್ತಾ? ಈತ ನಮ್ಮ ಓಣಿಯಲ್ಲಿ ಎಷ್ಟೋ ಮಕ್ಕಳನ್ನು ಹಿಡ್ಕೊಂಡು ಹೋಗಿದ್ದಾನೆ, ಇವನು ಮಕ್ಕಳನ್ನ ತಿನ್ನುವ ನರಭಕ್ಷಕ, ಇವನ ಈ ಕಪಟತನಕ್ಕೆ ಯಾರೂ ಮಾರು ಹೋಗಬೇಡಿ, ಯಾರೂ ಮೋಸ ಹೋಗಬೇಡಿ, ಇವನು ಮಕ್ಕಳನ್ನ ಕೊಲ್ತಾನೆ, ಮಕ್ಕಳನ್ನ ಹಿಡ್ಕೊಳ್ತಾನೆ, ಮಕ್ಕಳನ್ನ ಬಲಿ ಕೊಡ್ತಾನೆ, ಏನೇನೋ ಹೇಳಿಬಿಟ್ಟ. ಹೇಳಿಬಿಟ್ಟು ಹೊರಟೋಗ್ಬಿಟ್ಟ. ಪಾಪ ಆ ಊರಿನ ಜನ ಮುಗ್ಧರು, ಯಾರೋ ಏನೋ ಹೇಳ್ತಾನೆ ಅಂತ ಆರಂಭದಲ್ಲಿ ಅವ್ರು ನಂಬಲಿಲ್ಲ. ಆದರೆ ಇವರು ಬಿಟ್ರ? ಇಲ್ಲ, ಪದೇ ಪದೇ ಅದನ್ನೇ ಹೇಳ್ತಾ ಹೋದ್ರು. ಇವನು ಸರಿ ಇಲ್ಲ, ಇವನು ಮಕ್ಕಳನ್ನ ಕೊಲ್ತಾನೆ, ಮಕ್ಕಳನ್ನ ಕಿಡ್ನಾಪ್ ಮಾಡ್ತಾನೆ, ಇವರ ಶಿಷ್ಯ ಇವರು ಎಲ್ಲರೂ ಮಕ್ಕಳನ್ನ ಕಿಡ್ನಾಪ್ ಮಾಡೋರೆ. ಹೀಗೆ ಆ ಸುಳ್ಳನ್ನೇ ಪದೇ ಪದೇ ಹೇಳಿ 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 ಊರಿನ ಜನ ಕೂಡ ಅದನ್ನು ನಂಬಲಿಕ್ಕೆ ಶುರು ಮಾಡಿಬಿಟ್ರು. ಅದು ಹಾಗೆ ಒಂದು ಸುಳ್ಳನ್ನ ಪದೇ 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 ಹೇಳ್ತಾ ಇದ್ರೆ ಸತ್ಯ ಅಂತ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಸತ್ಯ ಆಗಲ್ಲ, ಆದರೆ ಸತ್ಯ ಅಂತ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಅದೇ ಥರ ಇಲ್ಲೂ ಆಯಿತು. ಯಾವಾಗ ಈ ದುಷ್ಟರು ಪದೇ ಪದೇ ಈ ಸನ್ಯಾಸಿಯನ್ನ ಮಕ್ಕಳು ಕಳ್ಳ, ಮಕ್ಕಳು ಕಳ್ಳ, ಮಕ್ಕಳನ್ನು ಕೊಲ್ತಾನೆ, ಮಕ್ಕಳನ್ನ ವಾಮಾಚಾರಕ್ಕೆ ಬಳಸಿಕೊಳ್ತಾನೆ, ಮಕ್ಕಳನ್ನ ಬಲಿ ಕೊಡ್ತಾನೆ, ಮಕ್ಕಳನ್ನ ಇವನು ತಿಂತಾನೆ, ಹೀಗೆ ನಾನಾ ಅಪಪ್ರಚಾರ ಮಾಡ್ತಾ ಹೋದ್ರು. ಆಮೇಲೆ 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 ಜನ ನಂಬ್ಲಿಕ್ಕೆ ಶುರು ಮಾಡಿದ್ರು. ಯಾವ ಮಟ್ಟಿಗೆ ನಂಬ್ಲಿಕ್ಕೆ ಶುರು ಮಾಡಿದ್ರು ಅಂದ್ರೆ, ಆ ಸನ್ಯಾಸಿಯ ಬಳಿ ಪ್ರೀತಿಯಿಂದ ಹೋಗಿ ಶರಣಾಗ್ತಿದ್ದವರೆಲ್ಲ ಆ ಸನ್ಯಾಸಿಯನ್ನು ಏನಾದರೂ ಮಾಡಿ ಊರಿಂದ ಓಡಿಸಬೇಕು, ಮಕ್ಕಳನ್ನು ತಿನ್ನೋ ತಿಂತಾನೆ ಅನ್ನೋದಾದರೆ ಅವನು ಈ ನಾಗರಿಕ ಸಮಾಜದಲ್ಲಿ ಇರೋದಕ್ಕೆ ಯೋಗ್ಯನಲ್ಲ ಅಂತ ಹೇಳಿ ಊರಿನವರೆಲ್ಲ ಹೋದರು.
ಹೋಗಿಬಿಟ್ಟು ಆ ಸನ್ಯಾಸಿಯನ್ನ, ಏನಯ್ಯ ನಿನ್ನನ್ನು ನಾವು ಸನ್ಯಾಸಿ ದೇವರು ಸಮಾನ ಅಂತ ನೋಡಿದ್ರೆ ನೀನು ಮಕ್ಕಳನ್ನು ತಿಂತೀಯ, ನಿಮ್ಮಂಥವ್ನು ನಮ್ಮೂರಲ್ಲಿ ಇರಬಾರ್ದು, ನಡಿ ನಮ್ಮೂರು ಬಿಟ್ಟು ನಡಿ ಅಂತ ಎಲ್ಲರೂ ಜೋರಾಗಿ ಬೈಲಿಕ್ಕೆ ಶುರು ಮಾಡಿದ್ರು. ಆ ಸನ್ಯಾಸಿ ಸಮಾಧಾನವಾಗಿ ಹೇಳ್ದ, ನಾನು ಮಕ್ಕಳನ್ನ ಅಪಹರಣ ಮಾಡ್ತೀನ, ನಾನು ಮಕ್ಕಳನ್ನ ತಿಂತೀನ, ಯಾರೋ ನಿಮಗೆ ಅಪಪ್ರಚಾರ ಮಾಡಿದ್ದಾರೆ, ದಯವಿಟ್ಟು ನಂಬಬೇಡಿ ಅಂತ ಹೇಳ್ದ. ಇಲ್ಲ ಕಣ್ರಿ, ನೀವು ಹಂಗೆ ಮಾಡೋದಕ್ಕೆ ಇನ್ನೇನು ಸುಮ್ಮ ಸುಮ್ಮನೆ ಹೇಳ್ತಾರ ಜನ, ನಿಮ್ಮ ಬಗ್ಗೆ ಎಲ್ಲ ಕೆಟ್ಟ ಅಪಪ್ರಚಾರ ಆಗ್ತಾ ಇದೆ, ನೀವು ಮಕ್ಕಳು ಕಳ್ಳರಂತೆ, ನಡ್ರಿ ನಮ್ಮ ನಮ್ಮೂರಲ್ಲಿ ಇರಬೇಡಿ ಅಂತ. ಅಂದರೆ ಕೆಲವೊಂದಷ್ಟು ಜನ ಕೇಳಲಿಕ್ಕೆ ಹೋಗಿದ್ರಲ್ಲ ನಮ್ಮೂರಿಂದ ಆಚೆ ಹೋಗು ಅಂತ. ಹೌದಾ, ಹಂಗಾದ್ರೆ ಊರೊಳಗಡೆ ಇರೋ ಜನರನ್ನ ಕೇಳ್ತೀನಿ ಅಂತ ಈ ಸನ್ಯಾಸಿ ಊರೊಳಗಡೆ ಹೊಂಟ್ಬಿಟ್ಟ. ಸನ್ಯಾಸಿ ಊರೊಳಗಡೆ ಬರ್ತಾವನೆ ಅಂದ ತಕ್ಷಣ ಎಲ್ಲರೂ ತಮ್ಮ ತಮ್ಮ ಮಕ್ಳುಗಳನ್ನ ಮನೆ ಒಳಗಡೆ ಹಾಕೊಂಡು ಎಲ್ಲ ಕದ ಹಾಕೊಂಡ್ಬಿಟ್ರು. ಊರು ಖಾಲಿ ಖಾಲಿ ಖಾಲಿ, ಎಲ್ಲ ಮನೆ ಒಳಗಿದ್ದಾರೆ. ಆಗ ಸನ್ಯಾಸಿ ಹೇಳ್ದ, ನೋಡಿ ಮಹಾಜನರೇ, ನಾನು ಮಕ್ಕಳು ಕಳ್ಳ ಅಂತ ಹೇಳ್ತಿದ್ದಾರಲ್ವಾ, ಸರಿ, ನಿಮ್ಮ ಮನೆಯ ಯಾವುದಾದ್ರೂ ಮಗು ಕಳ್ತನ ಆಗಿದೆಯಾ, ಇಲ್ಲ ನಿಮ್ಮ ಮನೆಯ ಮಗು ನಿಮ್ಮ ಮನೆಯಲ್ಲಿ ಇದೆಯಾ, ಒಮ್ಮೆ ಎಲ್ಲರೂ ನೋಡ್ಕೊಳ್ಳಿ, ಆಮೇಲೆ ಹೇಳಿ, ನಾನು ಒಪ್ಕೊಳ್ತೀನಿ ಅಂದರು. ಆಗ ಎಲ್ಲ ನೋಡ್ತಾರೆ, ಎಲ್ಲರ ಮನೆಯ ಮಕ್ಕಳು ಅವ್ರವ್ರ ಮನೆಯಲ್ಲಿ ಸುರಕ್ಷಿತವಾಗಿದ್ದಾರೆ. ಆಗ ಅನ್ನಿಸ್ತು, ಅಯ್ಯೋ ಯಾರೋ ಅಪಪ್ರಚಾರ ಮಾಡಿದ್ರು ಪಾಪ, ಈ ಸನ್ಯಾಸಿ ಮೇಲೆ ನಾವು ಅನುಮಾನ ಪಟ್ಬಿಟ್ವಲ್ಲ ಅಂತ ಎಲ್ಲ ಬಂದು ಕಾಲಿಗೆ ಬಿದ್ದು ಬಿಡ್ತಾರೆ. ಆದರೆ ಆ ಸನ್ಯಾಸಿ ಹೇಳ್ತಾನೆ, ನಿಮ್ಮ ನಿಮ್ಮ ಮನೆಯ ಮಕ್ಕಳು ಸುರಕ್ಷಿತವಾಗಿದ್ದಾರೆ ಅಂತ ಕೇಳಿ ಬಹಳ ಸಂತೋಷವಾಯಿತು, ಆದರೆ ನಾನಿಲ್ಲಿ ಇರೋದಿಲ್ಲ. ಎಲ್ಲಿ ನನ್ನ ಗೌರವಕ್ಕೆ, ಎಲ್ಲಿ ನನ್ನ ವ್ಯಕ್ತಿತ್ವಕ್ಕೆ ಹಾಗೂ ಎಲ್ಲಿ ನನ್ನ ತಪಸ್ಸಿಗೆ ಬೆಲೆ ಇಲ್ಲವೋ ಅಲ್ಲಿ ನಾನು ಇರುವುದಿಲ್ಲ ಅಂತ ಹೇಳಿ ಆ ಶಿಷ್ಯರನ್ನ ಕರ್ಕೊಂಡು ಆ ಊರಿನಿಂದ ನಿರ್ಗಮಿಸಿಬಿಟ್ಟ. ಆ ಊರಿನ ಜನ ಬಹಳ ಪಶ್ಚಾತ್ತಾಪ ಪಟ್ಟರು. ಆ ಸನ್ಯಾಸಿ ಬಂದು ಇದ್ದಿದ್ದು ಊರಿನ ಜನರಿಗೆ ಏನೇ ಕಷ್ಟ ಬಂದರೂ ಎಲ್ಲ ಅಲ್ಲಿ ಹೋಗ್ತಾ ಇದ್ರು, ಮಾತಾಡಿ ಬಗೆಹರಿಸ್ಕೊಳ್ತಾ ಇದ್ರು. ಏನೋ ಒಂದು ಊರಿನ ಕಳೆ ಇತ್ತು, ನೆಮ್ಮದಿ ಇತ್ತು. ಆದರೆ ಆ ಸನ್ಯಾಸಿ ಈಗ ನಮ್ಮ ತಪ್ಪಿನಿಂದ ಊರು ಬಿಟ್ಟು ಹೋಗ್ತಿದ್ದಾನೆ ಅಂತ ಗೊತ್ತಾದಾಗ ಎಲ್ಲರೂ ತುಂಬಾ ದುಃಖ ಪಟ್ಟರು. ಆದರೆ ಸನ್ಯಾಸಿಯ ನಿರ್ಧಾರವೇ ನಿರ್ಧಾರ. ಒಮ್ಮೆ ಎಲ್ಲಿ ನನಗೆ ಬೆಲೆ ಇಲ್ಲವೋ, ಎಲ್ಲಿ ಬಗ್ಗೆ ನನ್ನ ಬಗ್ಗೆ ಸುಮ್ಮನೆ ಸುಮ್ಮನೆ ಅನುಮಾನ ಪಟ್ಟರೋ, ನಾನು ಆ ಜಾಗದಲ್ಲಿ ಇರಲ್ಲ. ನನಗೆ ಜನ ಬೆಂಬಲ, ನನ್ನ ಆಶ್ರಮಕ್ಕೆ ಹೆಚ್ಚು ಜನ ಬರಲಿ, ಇದೆಲ್ಲ ಭ್ರಮೆ ಇಲ್ಲ. ನನಗೆ ಧರ್ಮ ಮುಖ್ಯ, ನಂಬಿಕೆ ಮುಖ್ಯ. ಒಬ್ಬರನ್ನು ನಂಬಬೇಕು. ಯಾರೋ ಒಬ್ರು ಅಪಪ್ರಚಾರ ಮಾಡಿದ್ರು. ಈಗ ನೋಡಿ, ಈ ಕಥೆಯಲ್ಲಿ ತಗೊಳ್ಳೋಣ. ಯಾರೋ ಬಂದು ದುಷ್ಟರು ಹೇಳಿದ್ರು, ಅಯ್ಯೋ ಇವನು ಮಕ್ಕಳನ್ನು ಕದೀತಾನೆ, ಅಯ್ಯೋ ಇವನು ಮಕ್ಕಳನ್ನ ಕೊಲ್ತಾನೆ, ಕೆಲವು ಮಕ್ಕಳನ್ನು ವಾಮಾಚಾರಕ್ಕೆ ಬಳಸಿಕೊಳ್ತಾನೆ, ಕೆಲವು ಮಕ್ಕಳನ್ನು ಇವನೇ ತಿಂತಾನೆ, ಕೆಲವು ಮಕ್ಕಳನ್ನ ಬಲಿ ಕೊಡ್ತಾನೆ, ಹೀಗೆ ಏನೇನೋ ಹೇಳಿದ್ರಲ್ಲ, ಅದು ನಂಬೋಕ್ಕಿಂತ ಮುಂಚೆ ಯಾವ ಮಕ್ಕಳು ಕಳ್ತನ ಆಗಿದ್ದಾರೆ, ಯಾರ ಮಕ್ಕಳು ಕಾಣೆಯಾಗಿದ್ದಾರೆ ಅಂತ ತಿಳ್ಕೊಳ್ಬೋದಿತ್ತಲ್ವ?
ಯಾರೋ ಹೇಳಿದ್ದನ್ನೇ ಕೇಳಿಬಿಟ್ರು, ಅದನ್ನೇ ನಂಬಿಬಿಟ್ರು, ಅದನ್ನೇ ಕಾರ್ಯರೂಪಕ್ಕೆ ತರ್ಲಿಕ್ಕೆ ಹೋದರು. ಕಡೆಯಲ್ಲಿ ಗೊತ್ತಾಯಿತು, ಯಾವಾಗ ಸನ್ಯಾಸಿ ಹೇಳಿದ್ರು, ನೋಡಿ ನಾನು ಮಕ್ಕಳು ಕಳ್ಳ ಅಂತ ಹೇಳ್ತಾ ಇದ್ದೀರಲ್ವ, ನಿಮ್ಮ ಮನೆಯ ಯಾವುದಾದ್ರೂ ಮಕ್ಕಳು ಅಥವಾ ನಿಮ್ಮೂರಿನ ಯಾವುದಾದ್ರೂ ಮಗು ಕಾಣೆಯಾಗಿದೆಯಾ, ಕಳ್ತನ ಆಗಿದೆಯಾ, ಅಥವಾ ನಿಮ್ಮ ಮನೆಯಲ್ಲಿ ಇಲ್ವಾ, ಒಮ್ಮೆ ಪರೀಕ್ಷೆ ಮಾಡ್ಕೊಳ್ಳಿ ಎಲ್ಲ ಅಂತ ಹೇಳಿದ್ರು. ಆಗೆಲ್ಲ ನೋಡ್ಕೊಳ್ತಾರೆ, ಎಲ್ಲ ಮಕ್ಕಳು ಸುರಕ್ಷಿತವಾಗಿದ್ದರು. ಇದೇ ಕೆಲಸವನ್ನ ಮೊದಲು ಮಾಡಿದ್ರೆ ಸುಮ್ಮ ಸುಮ್ಮನೆ ಯಾರ ಮೇಲೂ ಅನುಮಾನ ಪಡೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಯಾರೋ ಬಂದು ನಮಗೆ ಒಬ್ಬರ ಬಗ್ಗೆ ಅಪಪ್ರಚಾರ ಮಾಡಿದಾಗ, ಯಾರೋ ಬಗ್ಗೆ ಬಂದು ನಮ್ಮ ಬಳಿ ಕೆಟ್ಟದಾಗಿ ಹೇಳಿದಾಗ ಅದನ್ನು ವೆರಿಫಿಕೇಶನ್ ಮಾಡೋದು ಬಹಳ ಮುಖ್ಯ. ಅದು ಹೌದಾ, ಅದು ಸತ್ಯನಾ, ಅವನು ಹೇಳ್ದ ನಾನು ನಂಬಿಟ್ಟೆ ಅಂತ ಆಗಬಾರ್ದು. ಒಳ್ಳೆ ವಿಚಾರವನ್ನು ತಕ್ಷಣ ನಂಬಿ, ಏನು ತೊಂದರೆ ಇಲ್ಲ. ಈಗ ಉದಾಹರಣೆಗೆ, ಏ ಆ ಬೋರಣ್ಣ ಮಗ ರನ್ನಿಂಗ್ ರೇಸಲ್ಲಿ ಫಸ್ಟ್ ಬಂದಂತೆ ಕಣೋ, ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾನಂತೆ. ಆ್ಯಕ್ಚುಲಿ ಅದು ಸುಳ್ಳು, ಅವನು ಬಂದಿರೋದು ಮೂರನೇ ಸ್ಥಾನ. ಬಟ್ ಯಾರೋ ಹೇಳಿದ್ರು ಆ ಬೋರಣ್ಣ ಮಗ ಫಸ್ಟ್ ಫಸ್ಟ್ ರನ್ನಿಂಗ್ ರೇಸಲ್ಲಿ ಮೊದಲನೇ ಸ್ಥಾನ ಬಂದಿದ್ದಾನೆ. ಹೌದಾ, ಏ ಅದ್ಭುತ ಕಣೋ, ಅವನೇನು ಪ್ರಾಕ್ಟೀಸ್ ಮಾಡ್ತಿದ್ನೋ, ಭಾಳ ಖುಷಿ. ಏನು ಆ ಬೋರಣ್ಣ ಮಗ ಮೊದಲನೇ ಅಂದರೆ ರನ್ನಿಂಗ್ ರೇಸ್ ಸ್ಪರ್ಧೆಯಲ್ಲಿ ಮೊದಲು ಬಂದಂತೆ, ಬಹಳ ಖುಷಿ ಆಯಿತು ಕಣೋ. ಅಂದರೆ ಅದು ಒಳ್ಳೆ ವಿಚಾರ, ನಂಬಿ. ಮೂರನೇ ಸ್ಥಾನ ಹೌದು, ಬಟ್ ಏನು ನಂಬೋದ್ರಿಂದ ಏನು ತೊಂದರೆ ಇಲ್ಲ. ಒಳ್ಳೆಯದನ್ನು ತಕ್ಷಣ ನಂಬಿ, ಆದರೆ ಕೆಟ್ಟದ್ದು ಅಪಪ್ರಚಾರವನ್ನು ಹಂಗ ನಂಬಬೇಡಿ. ಒಳ್ಳೆಯದನ್ನು ನಂಬುವುದರಿಂದ ಏನೂ ನಷ್ಟ ಇಲ್ಲ, ಆದರೆ ಸುಳ್ಳು ಸುಳ್ಳು ಅಪಪ್ರಚಾರಗಳನ್ನು ನಂಬಿ ಅದನ್ನೇ ಸತ್ಯ ಅಂದುಕೊಂಡ್ರೆ ತುಂಬ ದೊಡ್ಡ ದುರಂತಗಳು ನಡೀತಾವೆ. ಹಾಗಾಗಿ ನಿಮ್ಮ ಬಗ್ಗೆ ಇನ್ಯಾರ ಹತ್ರನೂ ಹೋಗಿ ಕೆಟ್ಟದಾಗಿ ಹೇಳ್ಬೋದು, ಹಾಗೆ ಇನ್ಯಾರ ಬಗ್ಗೆನೂ ಬಂದು ನಿಮ್ಮ ಹತ್ರ ಕೆಟ್ಟದಾಗಿ ಹೇಳ್ಬೋದು. ನಮ್ಮ ಬಗ್ಗೆ ಹೋಗಿ ಇನ್ಯಾರು ಇನ್ಯಾರ ಹತ್ರ ಹೇಳ್ತಾರೋ ಅದು ನಮ್ಮ ಕೈಲಿಲ್ಲ. ಆದರೆ ಯಾರ್ದೋ ಬಗ್ಗೆ ಬಂದು ನಮ್ಮ ಹತ್ರ ಹೇಳಬೇಕಾದ್ರೆ ಸ್ವಲ್ಪ ಸಮಾಧಾನವಾಗಿ ಕೇಳಿಸ್ಕೊಳ್ಬೇಕು. ತಕ್ಷಣ ಅದು ಸತ್ಯ ಅಂತ ನಂಬೋದು ಬೇಡ. ಇನ್ನೊಂದು ಸ್ವಲ್ಪ ತಾಳ್ಮೆಯಿಂದ ಇರಿ, ಇನ್ನೊಂಚೂರು ಏನೋ ವಿಚಾರ ಅರ್ಥ ಆಗ್ಬೋದೋ ಏನೋ, ಹೌದಲ್ವಾ? ಹಾಗಾಗಿ ಯಾರಾದರೂ ನಿಮ್ಮ ಮೇಲೆ ಸುಮ್ಮ ಸುಮ್ಮನೆ ಅನುಮಾನ ಪಟ್ಟರು, ನಿಮ್ಮ ವ್ಯಕ್ತಿತ್ವಕ್ಕೆ ಗೌರವ ಕೊಡ್ತಿಲ್ಲ, ಅಥವಾ ನಿಮ್ಮ ಜೊತೆ ಕೆಟ್ಟದಾಗ ನಡ್ಕೊಂಡ್ರು, ಅಥವಾ ನಿಮ್ಮನ್ನು ಅವಮಾನಿಸಿದ್ರು, ಅಂತಹ ಜಾಗದಲ್ಲಿ ಸ್ವಾಭಿಮಾನ ಕಳ್ಕೊಂಡು ಇರಬಾರ್ದು. ಬೇರೆ ಕಡೆ ಹೊರಡಬೇಕು, ಅಲ್ಲಿಂದ ತೆರಳುವುದು ಬಹಳ ಮುಖ್ಯವಾಗುತ್ತೆ.